ಏನ್ ಬಾಸ್ ವಿಕ್ರಮಣ
ಅಣ್ಣ, ಒಂದ್ ನಿಮಿಷ. ಹಾ, ಹಾಕಿ ಅಣ್ಣ. ಗುರುಗಳೇ, ಹಾಕಿ ಅಣ್ಣ.
ಒಬ್ರು ಕನೆಕ್ಟ್.
ನೀವೊಬ್ರು ಹಾಕಿ, ಒಬ್ರು ಹಾಕಿ ಅಣ್ಣ.
ನಮ್ಮನ್ನ ಅಗ್ಲಿ 16 ವರ್ಷ ಆಗಿದೆ. ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದ ದಿನ ನಾವೆಲ್ಲರೂ ಇಲ್ಲಿ ಸೇರಿ ಅವರ ಭಾವಚಿತ್ರಕ್ಕೆ ನಾವು ಪುಷ್ಪವನ್ನ ಹಾಕಿ ನಾವು ಅವರನ್ನ ಸ್ಮರಿಸ್ತಾ ಇದ್ದೀವಿ. ಅವರು ನಮ್ಮ ಕರ್ನಾಟಕ ರಾಜ್ಯದ ಮೇರು ನಟರಲ್ಲಿ ಅವರು ಒಬ್ರು. ಅವರ ಏನು ಪುಣ್ಯಸ್ಮರಣೆ ದಿವಸದ ಪ್ರಯುಕ್ತ ಇವತ್ತು ನಮ್ಮ ಸ್ನೇಹಿತರಾದಂಥ ವಿಕ್ರಮ್ ಅವರು ಮತ್ತೆ ಗುರು ಅವರು, ವಾಜಪೇಯಿ ಅವರು, ರಾಜೇಶ್ ಅವರು ಎಲ್ಲರನ್ನು ಸೇರಿ ಪೌರ ಕಾರ್ಮಿಕರಿಗೆ ಇವತ್ತೇನು ಈ ಚಳಿಗಾಲದಲ್ಲಿ ತುಂಬಾ ಆರೋಗ್ಯ ಕೆಡ್ತಾ ಇರುವಂತದ್ದು ನಾವು ನೋಡ್ತಾ ಇದ್ದೀವಿ. ಜನಗಳಿಗೆ, ಪೌರ ಕಾರ್ಮಿಕರಿಗೆ ಆರೋಗ್ಯವಾಗಿರ್ಬೇಕು ಅವರು ಅಂತ ನಾನು ನಿಟ್ಟಿನಲ್ಲಿ ಯೋಚನೆ ಮಾಡಿ ಅವ್ರಿಗೆ ಉಲ್ಲನ್ ಟೋಪಿ ಮತ್ತೆ ಉಲ್ಲನ್ ಮಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಅವ್ರ ಆರೋಗ್ಯನೂ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ರಾಜೇಶ್ ಅವರು ಮತ್ತು ಅವ್ರ ಸ್ನೇಹಿತರುಗಳೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಬನ್ನಿ ದೇವರು.
ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚೆಚ್ಚು ಸಾಮಾಜಿಕ ಕೆಲಸಗಳನ್ನ ಮಾಡುವಂತದ್ದಾಗ್ಲಿ ಮುಂದಿನ ದಿನಗಳಲ್ಲಿ. ವಿಷ್ಣುವರ್ಧನ್ ಅವರ ಪುಣ್ಯಸ್ಮರಣೆ ಮತ್ತು ಜನ್ಮದಿನೋತ್ಸವ 2 ದಿವಸನೂ ಸಾಮಾಜಿಕ ಕೆಲಸಗಳನ್ನ ಮಾಡುವಂತದ್ದನ್ನ ಭಗವಂತ ನಮ್ಗೆಲ್ರಿಗೂ ಶಕ್ತಿ ಕೊಡ್ಲಿ ಅಂತ ನಾನು ಕೋರ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಹಾ, ಕೊಡಿ. ಏನ್ರಪ್ಪ ಇದು? ಬಿಡಿ, ದಾರಿ ಬಿಡಿ ಒಂಚೂರು, ನಾವೊಂಚೂರು ತಗೋಣ.
ಬಾಣ ಬಾಣ.
ಸರ್, ಒಂಚೂರು ಹಿಂಗೇನೆ ಹಿಂದೆ ಬನ್ನಿ. ಈ ಕಡೆ ಈ ಕಡೆ ಹಿಂಗೆ. ಅಣ್ಣ, ಹಿಂದೆ ತಗೋ.
ಅಣ್ಣ, ಒಂದ್ 10 ಜನ ಕೊಟ್ಬಿಡಿ, ಆಮೇಲೆ ನಿಲ್ಸ್ಕೊಂಡು ಆಮೇಲೆ ಇದ್ ಮಾಡೋಣ.
ಗುರುವೇ, ಒಂಚೂರು ಈ ಬಾಯಿ ಕಡೆ. ತುಂಬಾ ದಪ್ಪ ಜಾಸ್ತಿ ಅಂತ.
ಶಿವಣ್ಣ.
ಲೇ, ನೀನ್ ಯಾವಾಗ ಬಂದ?
ಕೊಡಬೇಡಿ ಬಿಡ್ರ, ಕೊಳೆ ಆಗೋಯ್ತದೆ.
ಅಣ್ಣ.
ತಗೋ ಬಂದ್ರವಾ, ಬನ್ನಿ ಮುಂದೆ.
ಇದು ಮಾಮ್, ರಘುರಾಮ್ ಅವ್ರು ಬಿಡು ಮಾಮ್.
ತಗೋ ಬಾವ ಮುಂದೆ.
ಮುಂದೆ ಮುಂದೆ ಬನ್ನಿ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ, ವಿಷ್ಣು ಅಪ್ಪಾಜಿಗೆ.
ಎಲ್ರಿಗೂ ಒಳ್ಳೇದಾಗ್ಲಿ.